ಕೂದಲು ಉದ್ದವಾಗಿ ಬರಬೇಕು ಹಾಗೂ ತಲೆ ಹುಟ್ಟಿರಬಾರ್ದು ಕೂದಲು ಬೆಳ್ಳಗಾಗಬಾರ್ದು ಫಾಲಿಂಗ್ ಆಗಲಿಕ್ಕೆ ಕೂದಲು ಬೆಳ್ಳಗಾಗಲಿಕ್ಕೆ ಈಗ ಏನೋ ಸಮಸ್ಯೆ ಆಗಿದೆ ಇನ್ನು ನಾವು ಕರೆಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಈಗಾಗಿರೋ ಸಮಸ್ಯೆಗೆ ಸೊಲ್ಯೂಷನ್ ಏನು ಅಂತ ನಾವು ಕೇಳಬೇಕಾದ್ರೆ ಬರೀ ಎಣ್ಣೆ ಹಚ್ಚೋದರಿಂದ ಪರಿಪೂರ್ಣ ಸಲ್ಯೂಷನ್ ಅಲ್ಲ ಮಾನಸಿಕ ಒತ್ತಡಗಳು ದೈಹಿಕವಾಗಿರ್ತಕ್ಕಂಥ ಒತ್ತಡಗಳು ದೇಹ ಮತ್ತು ಮನಸ್ಸು ಪ್ರಸನ್ನವಾಗುವುದು ಭಾವ ಪ್ರಸನ್ನವಾಗುವುದು ಇದು ಪರಿಪೂರ್ಣ ಆರೋಗ್ಯವಂತರ ಲಕ್ಷಣಗಳು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಮುರುಪಟ್ಟಿ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆತ್ಮೇರೆ ಇವತ್ತಿನ ಸಂಚಿಕೆಯಲ್ಲಿ ಕೂದಲು ಉದ್ದವಾಗಿ ಬರಬೇಕು ಹಾಗು ತಲೆ ಹೊಟ್ಟಿರಬಾರದು ಕೂದಲು ಬೆಳ್ಳಗಾಗಬಾರದು ಹಾಗೆ ಕೂದಲು ಸೀಳಬಾರ್ದು ಕೂದಲು ಕಟ್ಟಾಗಬಾರ್ದು ಅಂತಕ್ಕಂಥ ಒಂದು ಸಮಸ್ಯೆಗಳಿಗೆ ನಾವು ಒಂದು ದಿ ಬೆಸ್ಟ್ ಹೇರ್ ಆಯಿಲ್ ಅಂತ ತಿಳಿಸ್ಕೊಡ್ತಾ ಇದ್ದೀವಿ ನೀವು ಮನೆಯಲ್ಲೇ ಮಾಡಿ ಪ್ರಯೋಗ ಮಾಡ್ಬೋದು ನಿಮ್ಮ ಕೂದಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಈ ಹೇರ್ ಆಯಿಲ್ ಸಂಜೀವಿನಿ ಕೆಲಸ ಮಾಡುತ್ತೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ಸಾಮಗ್ರಿಗಳನ್ನ ಹೇಳ್ತೇನೆ ಅದಕ್ಕಿಂತ ಮೊದಲು ಹೇರ್ ಫಾಲಿಂಗ್ ಆಗ್ಲಿಕ್ಕೆ ಕೂದಲು ಬೆಳ್ಳಗಾಗ್ಲಿಕ್ಕೆ ತಲೆಯಲ್ಲಿ ಕೂದಲಲ್ಲಿ ಹೊಟ್ಟಾಗಲಿಕ್ಕೆ ಸೀಳಲಿಕ್ಕೆ ಕೂದಲು ಕಟ್ಟಾಗಲಿಕ್ಕೆ ಕಾರಣಗಳನ್ನು ತಿಳ್ಕೊಳ್ಳೋಣ ಅಜ್ಜೀರ್ಣ ಮಲಬದ್ಧತೆಯ ಸಮಸ್ಯೆ ಹಾಗೂ ನಿದ್ರಾಹೀನತೆಯ ಸಮಸ್ಯೆ ಫಾಸ್ಟ್ ಫುಡ್ ಜಂಕ್ ಫುಡ್ಗಳ ಸೇವನೆ ಅಪರಿಪೂರ್ಣ ಆಹಾರಗಳ ಸೇವನೆ ಹಾಗೂ ಮಾನಸಿಕ ಒತ್ತಡಗಳು ಇವೆಲ್ಲ ಕಾರಣಗಳಿಂದ ನಮ್ಮ ಶರೀರದ ಒಂದು ಕ್ರಿಯಾಶಕ್ತಿಯಲ್ಲಿ ತೊಂದರೆಗಳು ಉಂಟಾಗಿ ಅದು ಹೇರ್ ಫಾಲಿಗೆ ಕಾರಣ ಆಗುತ್ತೆ ಹಾಗಾಗಿ ಆ ಒಂದು ಎಲ್ಲ ಕಾರಣಗಳನ್ನು ಸ್ಪಷ್ಟವಾಗಿ ತಿಳ್ಕೊಂಡು ಸತ್ವಯುತವಾಗಿರ್ತಕ್ಕಂಥ ಆಹಾರಗಳನ್ನು ತಿನ್ನೋದು ಮಾನಸಿಕ ಒತ್ತಡಗಳಿಂದ ಮುಕ್ತರಾಗಿ ಯೋಗ ಪ್ರಾಣಾಯಾಮಗಳ ಅಭ್ಯಾಸವನ್ನು ಮಾಡೋದು ಹಾಗೂ ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಎಳೆದು ಯೋಗ ಪ್ರಾಣಾಯಾಮ ಇವುಗಳೆಲ್ಲವನ್ನು ಮಾಡ್ತಾ ಸತ್ವಯುತವಾಗಿರ್ತಕ್ಕಂಥ ಆಹಾರ ಯೋಗದ ಅಭ್ಯಾಸ ಸಮತೋಲನವಾಗಿರ್ತಕ್ಕಂಥ ಜೀವನ ಪದ್ಧತಿಯನ್ನ ನಾವು ಅಳವಡಿಸಿಕೊಂಡ್ರೆ ನಡೆಸ್ತಾ ಬಂದರೆ ಇಂಥ ಸಮಸ್ಯೆಗೆ ಮೂಲವಾಗಿ ಪರಿಹಾರವನ್ನ ಕಂಡುಕೊಳ್ಬೋದು ಅದರ ಜೊತೆಗೆ ಈಗ ಏನೋ ಸಮಸ್ಯೆ ಆಗಿದೆ ಇನ್ನು ಮುಂದೆ ನಾವು ಸುಧಾರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಈಗ ಆಗಿರೋ ಸಮಸ್ಯೆಗೆ ಸೊಲ್ಯೂಷನ್ ಏನು ಅಂತ ತಾವು ಕೇಳೋದಾದ್ರೆ ಅದಕ್ಕೆ ಒಂದು ಒಳ್ಳೆಯ ಅದ್ಭುತವಾಗಿ ಕೇಶದ ಒಂದು ಬೇರುಗಳನ್ನು ಸಂಪೂರ್ಣ ಕ್ರಿಯಾಶೀಲಗೊಳಿಸಿ ಅಲ್ಲಿರ್ತಕ್ಕಂಥ ಅಸಮತೋಲನವನ್ನು ಸರಿಪಡಿಸಿ ಅಲ್ಲಿ ರಕ್ತ ಸಂಚಾರವನ್ನ ಚೆನ್ನಾಗಿ ವೃದ್ಧಿಗೊಳಿಸಿ ಹಾಗು ಅಲ್ಲಿ ಆಗಿರ್ತಕ್ಕಂಥ ಆ ಒಂದು ಇನ್ಫೆಕ್ಷನ್ಗಳನ್ನು ಆ ಕ್ರಿಮಿ ರೋಗದ ಹಾವಳಿಯಿಂದ ಆಗ್ತಕ್ಕಂಥ ಆ ಕೂದಲಿನ ಬೇರಿನ ನಿಸ್ಸತ್ವವನ್ನ ಸಂಪೂರ್ಣವಾಗಿ ಸರಿಗೊಳಿಸ್ತಕ್ಕಂಥ ಒಂದು ದಿ ಬೆಸ್ಟ್ ಹೇರ್ ಆಯಿಲನ್ನು ತಾವು ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದನ್ನ ನೋಡೋಣ ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಬೆಟ್ಟದ ನೆಲ್ಲಿಕಾಯಿಯ ಪೇಸ್ಟ್ ಬೆಟ್ಟದ ನೆಲ್ಲಿಕಾಯಿ ಪೇಸ್ಟು ಇನ್ನೂರು ಗ್ರಾಮ್ ಹಾಗೂ ಕರಿಬೇವಿನ ಎಲೆ ಪೇಸ್ಟು ಇನ್ನೂರು ಗ್ರಾಂ ದಾಸವಾಳದ ಎಲೆಯ ಪೇಸ್ಟು ಇನ್ನೂರು ಗ್ರಾಮ್ ದಾಸವಾಳದ ಹೂವಿನ ಪೇಸ್ಟು ನೂರು ಗ್ರಾಮ್ ಹಾಗೂ ಏನಂತ ಹೇಳಿದ್ರೆ ಆ ಜಟಾಮಾಸಿ ಅಂತ ಒಂದು ಚೂರ್ಣ ಸಿಗುತ್ತೆ ಆ ಚೂರ್ಣವನ್ನು ಕೂಡ ಕಲಿಸಿ ಅದನ್ನು ಕೂಡ ಇನ್ನೂರು ಗ್ರಾಮ್ ಪೇಸ್ಟ್ ತಯಾರಿಸ್ಕೊಳ್ಳಿ ಹೀಗೆ ಇವೆಲ್ಲವನ್ನು ತಯಾರಿಸ್ಕೊಳ್ಳಿ ಇವೆಲ್ಲವುಗಳ ಅನ್ನ ಇಷ್ಟು ಇಷ್ಟು ಪ್ರಮಾಣದಲ್ಲಿ ಇವೆಲ್ಲವುಗಳ ಅನ್ನ ಸೇರಿಸಿದಾಗ ಇದನ್ನ ನೀವೇನ್ ಮಾಡಬೇಕು ಅಂತ ಹೇಳಿದ್ರೆ ಅದರಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ನಾನು ಮರ್ತೆ ಒಂದು ಇನ್ನೂರು ಗ್ರಾಮು ಮೆಂತ್ಯ ಆ ನೆನೆಸಿರ್ತಕ್ಕಂಥ ಮೆಂತ್ಯದ ಪೇಸ್ಟ್ ಒಂದು ಇನ್ನೂರು ಗ್ರಾಮು ಈರುಳ್ಳಿಯ ಪೇಸ್ಟ್ ಎಲ್ಲ ಸಾಮಗ್ರಿಗಳನ್ನ ಸೇರಿಸಿ ಇವನ್ನ ಒಂದು ನಾಲ್ಕು ಲೀಟರ್ ನೀರಿನಲ್ಲಿ ಹಾಕಿ ಕುದಿಸಿ ಆ ನಾಲ್ಕು ಲೀಟರ್ ನೀರು ಕುದ್ದು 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 ಒಂದು ಲೀಟ್ರಿಗೆ ಇಳಿಬೇಕು ಅದು ಅದ್ಭುತವಾಗಿರ್ತಕ್ಕಂಥ ಕಷಾಯ ಆಗತ್ತೆ ಜೋರಾಗಿ ಒಲೆ ಇಟ್ಟು ಕುದಿಸ್ಬಾರ್ದು ನಿಧಾನವಾಗಿ ಕುದಿಸ್ಬೇಕು ಆ ಕಷಾಯವನ್ನ ಸೋಸಿ ಆಮೇಲೆ ಚೆನ್ನಾಗಿ ಹಿಂಡಿ ಅವನ್ನ ಎಲ್ಲ ಅದರಲ್ಲಿರ್ತಕ್ಕಂಥ ಸಾರವನ್ನು ತಕ್ಕೊಳ್ಳಿ ಆ ಒಂದು ಕಷಾಯ ತಿಳಿ ಕಷಾಯ ಒಂದು ಲೀಟ್ರ್ ಕಷಾಯವನ್ನು ನೀವೇನ್ಮಾಡ್ಬೇಕು ಅಂತ ಹೇಳಿದ್ರೆ ಆ ಒಂದು ಲೀಟ್ರ್ ಎಣ್ಣೆಯ ಜೊತೆಗೆ ಆ ಒಂದು ಲೀಟ್ರ್ ಎಣ್ಣೆ ಅಂದರೆ ಅರ್ಧ ಲೀಟರ್ ಕೊಬ್ಬರಿ ಎಣ್ಣೆ ಅರ್ಧ ಲೀಟರ್ ಎಳ್ಳೆಣ್ಣೆ ಸೇರಿಸಿ ಒಂದು ಲೀಟರ್ ಆಗುತ್ತೆ ಆ ಒಂದು ಲೀಟ್ರ್ ಎಣ್ಣೆಯ ಜೊತೆಗೆ ಒಂದು ಲೀಟರ್ ಕಷಾಯವನ್ನು ಹಾಕಿ ಕುದಿಸ್ಬೇಕು ಚೆನ್ನಾಗಿ ಕುದ್ದು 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 ಆ ಒಂದು ಕಷಾಯದ ಸತ್ವಗಳೆಲ್ಲ ಎಣ್ಣೆಯಲ್ಲಿ ಸೇರ್ತದೆ ನೀರಿನ ಅಂಶ ಎಲ್ಲ ಕುದ್ದು ಕುದ್ದು ಹೋಗ್ತದೆ ಆವಾಗ ಅದನ್ನು ನೀವು ತಲೆಗೆ ಸ್ವಲ್ಪ ಸ್ವಲ್ಪ ತಗೊಂಡು ಹೇರ್ ರೂಟ್ಸ್ಗಳಿಗೆ ಹಿಂಗೆ ಮಸಾಜ್ ಮಾಡಬೇಕು ಹೇರ್ ರೂಟ್ಸ್ಗೆ ತಾಗೋ ಹಾಗೆ ಹಾಗೇನೆ ಮೇಲೂ ಕೂಡ ಅದಕ್ಕೆ ಕೂದಲುಗಳಿಗೆ ಅಪ್ಲೈ ಮಾಡ್ಕೋಬೋದು ಹೀಗೆ ನೀವು ಡೈಲಿ ಹೇರ್ಸ್ಗೆ ಸ್ಕಾಲ್ಪ್ಗೆ ಮಸಾಜ್ ಮಾಡಬೇಕು ಮತ್ತು ಕೂದಲಿಗೆ ಚೆನ್ನಾಗಿ ಎಣ್ಣೆ ಹಚ್ಚಬೇಕು ರಾತ್ರಿ ಹಚ್ಚಿ ಬೆಳಗ್ಗೆ ತಲೆ ತೊಳೆಯೋದಲ್ಲ ಡೈಲಿ ಹಚ್ಬೇಕು ವಾರಕ್ಕೊಂದ್ಸಲಿ ಮಾತ್ರ ಅಂಟ್ವಾಳಕಾಯಿಂದ ತಲೆ ತೊಳೆಯೋದು ಅಂದರೆ ಜಾಸ್ತಿ ಎಣ್ಣೆ ಹಚ್ಚಿದ್ರು ಕೂಡ ನಿಮಗೆ ಹೇರ್ ಫಾಲಿಂಗ್ ಆಗುತ್ತೆ ಮತ್ತೆ ಕಡಿಮೆ ಹೆಚ್ಚಿ ಎಣ್ಣೆ ಹಚ್ಚಿದ್ರು ಕೂಡ ಹೇರ್ ಫಾಲಿಂಗ್ ಆಗುತ್ತೆ ಅಂದರೆ ಹೇಗಿರ್ಬೇಕಂದ್ರೆ ಸಮತೋಲನವಾಗಿ ಅತಿ ಜಾಸ್ತಿ ನೆನೆಸ್ಬಾರ್ದು ಅತಿ ಕಡಿಮೆ ನನಸಬಾರ್ದು ಹಾಗೆ ಬ್ಯಾಲೆನ್ಸ್ ಆಗಿ ನೀವು ಹೇರ್ಗೆ ಆಯಿಲನ್ನು ಹಚ್ಬೇಕು ಹೀಗೆ ಮಾಡ್ತಾ ಹೋಗಿ ಹೀಗೆ ಮಾಡ್ತಾ ಹೋದರೆ ನಿಮ್ಮ ಹೇರ್ ಫಾಲಿಂಗು ಮತ್ತೆ ಬಿಳಿ ಕೂದಲಿನ ಸಮಸ್ಯೆ ಡ್ಯಾಂಡ್ರ ಇವೆಲ್ಲ ವಿತಿನ್ ಒನ್ ಮಂತ್ ಅಲ್ಲಿ ಕಡಿಮೆ ಆಗ್ತಾ ಬರ್ತದೆ ನಿರಂತರವಾಗಿ ಇದೇ ಅಲ್ಲಿ ಹಚ್ಚಿದ್ರೆ ನಿಮ್ಮ ಕೂದಲು ನೂರು ವರ್ಷದವರೆಗೂ ಚೆನ್ನಾಗಿರುತ್ತೆ ಸದೃಢವಾಗಿರುತ್ತೆ ತುಂಬಾ ಶೈನಿಂಗ್ ಫುಲ್ ಆಗಿರ್ತದೆ ಕೂದಲು ದೂರ ಸಮಸ್ಯೆ ನಿಮಗೆ ಯಾವತ್ತೂ ಬರೋದಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದರ ಜೊತೆಗೆ ಮನಸ್ಸು ಕೂಡ ಬಹಳ ಮುಖ್ಯ ಬರೀ ಎಣ್ಣೆ ಹಚ್ಚೋದ್ರಿಂದ ಪರಿಪೂರ್ಣ ಸೊಲ್ಯೂಷನ್ ಅಲ್ಲ ಮಾನಸಿಕ ಒತ್ತಡಗಳು ದೈಹಿಕವಾಗಿರ್ತಕ್ಕಂಥ ಒತ್ತಡಗಳು ಹಾಗೂ ಸಂಪೂರ್ಣವಾಗಿರ್ತಕ್ಕಂಥ ಭಾವನಾತ್ಮಕವಾಗಿರ್ತಕ್ಕಂಥ ಆ ಒಂದು ವಿಷಕಾರಿ ಅಂಶಗಳು ಭಾವದಲ್ಲಿ ತುಂಬಾ ವಿಷ ತುಂಬಿಕೊಂಡಿರ್ತದೆ ಎಲ್ಲರಲ್ಲೂ ದೇಹ ಮತ್ತು ಮನಸ್ಸು ಪ್ರಸನ್ನವಾಗೋದು ಭಾವ ಪ್ರಸನ್ನವಾಗೋದು ಇದು ಪರಿಪೂರ್ಣ ಆರೋಗ್ಯವಂತರ ಲಕ್ಷಣಗಳು ಹಾಗೆ ದೇಹ ಮನಸ್ಸು ಭಾವ ಈ ಮೂರು ಹಗುರಾಗಿ ಸ್ವಸ್ಥವಾಗಿ ನಾವು ಬದುಕುವ ಪ್ರಯತ್ನವನ್ನು ಮಾಡ್ಬೇಕಂದ್ರೆ ಪ್ರತಿನಿತ್ಯ ಒಂದ್ ತಾಸು ಯೋಗ ಮಾಡ್ಬೇಕು ಯೋಗನೇ ಮರ್ತಿದ್ದೇವೆ ನಾವು ಆ ಯೋಗದ ಬಗ್ಗೆ ಸರಿಯಾದ ತಿಳುವಳಿಕೆ ಬೇಕು ಆ ಕುರಿತಾಗಿ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರವನ್ನ ಆಯೋಜನೆ ಇದೆ ಅಲ್ಲಿ ಯೋಗ ಆಧ್ಯಾತ್ಮಿಕ ವಿಚಾರಗಳನ್ನ ತಿಳಿಸ್ಕೊಡುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇವೆ ತಾವುಗೆ ತಮ್ಗೇನಾದ್ರು ಆಸಕ್ತಿ ಇದ್ರೆ ಆ ಶಿಬಿರಕ್ಕೆ ಭಾಗವಹಿಸ್ಬೋದು ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾನೆ ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿದ ಜೊತೆಗೆ ನಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು ತಮ್ಮೆಲ್ಲರಿಗೂ ಭಕ್ತಿಯ ಶರಣ ಶರಣಾರ್ಥಿಗಳು